ಇಂದು ಗೌರವಾನ್ವಿತ ವಿಜಯಪುರ ಜಿಲ್ಲಾಧಿಕಾರಿಗಳ ಮುಖಾಂತರ ಗೌರವಾನ್ವಿತ ರಾಷ್ಟ್ರಪತಿಗಳು ನವದೆಹಲಿ ಇವರಿಗೆ ಹಾಗೂ ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಭಾರತ ಸರ್ಕಾರ ನವದೆಹಲಿ, ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು ಬಿಹಾರ್ ಸರ್ಕಾರ ಹಾಗೂ ಕರ್ನಾಟಕ ಸರ್ಕಾರ, ಮಾನ್ಯ ಅಧ್ಯಕ್ಷರು ರಾಷ್ಟ್ರೀಯ ಅಲ್ಪಸಂಖ್ಯಾತರ ಆಯೋಗ ನವದೆಹಲಿ ಇವರಿಗೆ ಒಂದು ಮನವಿಯನ್ನು ಇವತ್ತು ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಸಲ್ಲಿಸ್ತಾ ಇದ್ದೀವಿ. ಏನಪ್ಪಾ ಅಂತಂದ್ರೆ ಬಿ ಟಿ ಆ್ಯಕ್ಟನ್ನು ರದ್ದುಗೊಳಿಸುವ ಸಲುವಾಗಿ ಇವತ್ತು ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಹಾಗೂ ಬುದ್ಧಿಸ್ಟ್ ಸೊಸೈಟಿ ಇವೆಲ್ಲ ಎಲ್ಲ ಒಳಗೊಂಡಂತೆ ಇವತ್ತು ನಿನ್ನೆ ನವೆಂಬರ್ ಇಪ್ಪತ್ತಾರು ನವೆಂಬರ್ ಸಂವಿಧಾನ ಸಮರ್ಪಣೆ ದಿನಾಚರಣೆ ಅಂಗವಾಗಿ ಅದನ್ನು ಮಾಡಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ನಾವು ನಿನ್ನೆ ಮಾಡಲದೆ ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡೋದ್ರ ಮುಖಾಂತರ ಏನಪ್ಪ ವಿಷಯ ಅಂತಂದ್ರೆ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಇಸ್ವಿಯಲ್ಲಿ ಬಿ ಟಿ ಆ್ಯಕ್ಟ್ ಒಂದು ಕಾಯ್ದೆಯನ್ನು ಜಾರಿ ಮಾಡ್ತಾರೆ ಬಿಹಾರ್ ರಾಜ್ಯದಲ್ಲಿ. ಅದು ಬುದ್ಧಗಯಾ ಅಂದ್ರೆ ಬ ಬುದ್ಧ ಬುದ್ಧನ ಜನ್ಮಸ್ಥಳವಾದ ಬುದ್ಧಗಯಾದಲ್ಲಿ ಒಂದು ಮಹಾಬೋಧಿ ಅಂತ ಸೊಸೈಟಿ ಮಾಡಿ ಅಲ್ಲಿ ಏನು ಮಾಡ್ತಾರಪ್ಪ ಅಂತಂದ್ರೆ ನಾಲ್ಕು ಮಂದಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಾಲ್ಕು ಮಂದಿ ಬುದ್ಧರಿಗೆ, ಬೌದ್ಧ ಬೌದ್ಧರಿಗೆ ಹಾಗೂ ನಾಲ್ಕು ಜನ ಹಿಂದೂಗಳಿಗೆ ಅಲ್ಲಿ ಒಂದು ಕಮಿಟಿ, ಎಂಟು ಜನರ ಕಮಿಟಿ ಮಾಡಿ ಆ ಬೋಧಿ ಬೋಧಿ ಸೊಸೈಟಿಗೆ ಒಂದು ಏನು ಮಾಡ್ತಪ್ಪ ಒಂದು ನೇಮಕ ಮಾಡ್ತಾರ. ಆ ನೇಮಕವಾದಂಥ ಸೊಸೈಟಿ ಇವತ್ತು ಏನಾಗಿದೆಪ್ಪ ಅಂತಂದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ಏನು ಅವು ಈಗ ಬುದ್ಧಗಯಾದಲ್ಲಿ ಆ ಏನು ಬೌದ್ಧ ವಿಹಾರದ ಆ ವಿಹಾರದಲ್ಲಿ ಆ ಶಿವನ ಮೂರ್ತಿಯನ್ನು ಕುಂಡಿಸೋದಾಗ್ಲಿ ಮತ್ತು ಮುಂದೆ ಆವರಣದಲ್ಲಿ ಬುದ್ಧಗಯ ಆವರಣದಲ್ಲಿ ಏನು ಮಾಡ್ತಾ ಇದ್ದಾರಪ್ಪ ಅಂದ್ರೆ ಗಣಪತಿ ಕುಂಡಿಸುವಂಥ ವ್ಯವಸ್ಥೆ ಕೂಡ ಅಲ್ಲಿ ಆಗ್ತಾ ಇದೆ. ಅದಕ್ಕಾಗಿ ಎಲ್ಲ ಧರ್ಮೀಯರಿಗೆ ವಿಶೇಷವಾಗಿ ಸಿಖ್ಖರಿಗಾಗಲಿ ಈ ಜೈನರಿಗಾಗಲಿ ಪ್ರತ್ಯೇಕವಾದ ಒಂದು ಇದು ಐತೆ ಅವ್ರಿಗೆ, ಏನೋ ಮಂಡಳಿ, ಆಡಳಿತ ಮಂಡಳಿ ಐತಿ. ಹಾಗೇನೆ ಕೂಡ ಇವತ್ತು ನಾವು ಏನು ಕೇಳ್ಕೊಳ್ತಾ ಇದೀಪ್ಪ ಅಂದ್ರೆ ಸರ್ಕಾರದಲ್ಲಿ ಈಗ ಇದು ಈಗ ಬೌದ್ಧರಿಗೆ ಯಾಕೆ ಈ ಅನ್ಯಾಯ ಮಾಡ್ತಾ ಇದ್ರಿ ತಾವು? ಈಗ ಏನಪ್ಪಾ ಅಂತಂದ್ರೆ, ಈಗ ಬೌದ್ಧರು ಅಂದ್ರೆ ಬೌದ್ಧ ಬುದ್ಧ ವಿಹಾರ ಅಂದ್ರೆ ಏನು, ಆ ಬುದ್ಧ ಬುದ್ಧ ಬೌದ್ಧರಿಗೆ ಮಾತ್ರ ಅಲ್ಲಿ ಆಡಳಿತ ಮಂಡಳಿ ಒಂದು ವ್ಯವಸ್ಥೆ ಕೂಡ ಅಲ್ಲಿ ಮಾಡ್ಬೇಕಾಕತಿ. ಆದ್ರೆ ನೀವು ಅನ್ಯಾಯ ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರೆ, ಇವತ್ತು ಅಲ್ಲಿ ನಾಲ್ಕು ಮಂದಿ ಹಿಂದೂಗಳಿಗೆ, ಹಿಂದೂ ಬ್ರಾಹ್ಮಣರಿಗೆ ಕೊಟ್ಟು, ಹಿಂದೂ ಬ್ರಾಹ್ಮಣರಿಗೆ ಅಲ್ಲಿ ಆ ಒಂದು ಆಡಳಿತ ಇದನ್ನು ಕೊಟ್ಟು ಆ ವ್ಯವಸ್ಥೆಯನ್ನು ಹಾಳು ಮಾಡುವಂತ ವ್ಯವಸ್ಥೆ ಆಗೈತಿ. ಅದಕ್ಕಾಗಿ ನೀವು ಏನಪ್ಪಾ ಅಂತಂದ್ರೆ ಹತ್ತೊಂಬತ್ತು ನಲವತ್ತೊಂಬತ್ತು ಕಲಮನ್ನ ಕೂಡಲೇ ನೀವು ಅಲ್ಲಿ ರದ್ದು ಪಾಡ್ ಪಡಿಸ್ಬೇಕಂತ ಹೇಳಿ ನಾವು ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದಿಂದ ನಾವು ಆಗ್ರಹಿಸ್ತಾ ಇದ್ದೇವೆ ಇಲ್ಲಿ.
ಸರ್, ಹೆಸರು ಹೇಳಿ.
ನಮ್ಮ ಹೆಸರು ಸಂಜು ಕಂಬಾಗಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಜಿಲ್ಲಾ ಪ್ರಧಾನ ಸಂಚಾಲಕರು, ವಿಜಯಪುರ.
ಬಿಜಾಪುರದಲ್ಲಿ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ. ಗೌರವಾನ್ವಿತ ರಾಷ್ಟ್ರಪತಿಗಳು ಮತ್ತು ಗೌರವಾನ್ವಿತ ಪ್ರಧಾನಮಂತ್ರಿಗಳು, ಹಾಗೆ ಗೌರವಾನ್ವಿತ ಮುಖ್ಯಮಂತ್ರಿಗಳು ಹಾಗೂ ಗೌರವಾನ್ವಿತ ರಾಜ್ಯಪಾಲರು ಮತ್ತು ಮಾನ್ಯ ಅಧ್ಯಕ್ಷರು ರಾಷ್ಟ್ರೀಯ ಅಲ್ಪಸಂಖ್ಯಾತ ಆಯೋಗ ಮತ್ತು ಮಾನ್ಯ ರಿಚೆನ್ ಲಾಬೋ ಬುದ್ಧಿಸ್ಟ್ ಮೆಂಬರ್ ಅಲ್ಪಸಂಖ್ಯಾತರ ಆಯೋಗ ನವದೆಹಲಿ ಇವರುಗಳಿಗೆ ನಾವು ಡಿ ಸಿ ಆಫೀಸ್, ಜಿಲ್ಲಾಧಿಕಾರಿಗಳ ಆಫೀಸಿಂದ ಅಥವಾ ಜಿಲ್ಲಾಧಿಕಾರಿಗಳಿಂದ ನಾವು ಇವತ್ತು ಮನವಿ ಮಾಡ್ತಾ ಇದ್ದೀವಿ. ಈ ಮನವಿ ಮಾಡುವ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಬುದ್ಧಗಯಾದಲ್ಲಿ ಬುದ್ಧಗಯಾದಲ್ಲಿ ಬುದ್ಧ ಹುಟ್ಟಿರುವಂತಹ ಸ್ಥಳದಲ್ಲಿ ಅಲ್ಲಿ ಕಮಿಟಿಯನ್ನು ಏನು ರಚಿಸಿರ್ತಾರಲ್ಲ, ರಚಿಸಿ ಕಮಿಟಿ ರಚಿಸಿದ್ರು ಕೂಡ ಬುದ್ಧ ಹುಟ್ಟಿದಂಥ ಸ್ಥಳದಲ್ಲಿನೇ ಗಣಪತಿಯನ್ನು ಕುಂದಿರಿಸಿ, ಇದು ಬುದ್ಧನೂ ಒಂದು ವಿಷ್ಣುವಿನ ರೂಪ, ಬುದ್ಧನೂ ಹಿಂದೂಗೆ ಸಂಬಂಧಪಟ್ಟಂತಹ ದೇವರು ಅಂತ ಹೇಳಿ ಬಿಂಬಿಸಬೇಕು. ಆ ಬುದ್ಧ ಧರ್ಮ ದೇಶಾದ್ಯಂತ ಎಲ್ಲ ಕಡೆ ಹರಡಿದ್ರು ಬುದ್ಧ ಧರ್ಮ ನಮ್ಮ ಇಂಡಿಯಾದಲ್ಲೇ ಹುಟ್ಟಿ ಬುದ್ಧ ಧರ್ಮಕ್ಕೆ ವ್ಯಾಲ್ಯೂ ಇಲ್ಲಾರ್ದಂಗೆ ಆಗೈತಿ. ಸೊ ಅದಕ್ಕೋಸ್ಕರ ಗಣಪತಿ ಬಿಲಾಂಗ್ಸ್ ಟು ಹಿಂದೂ, ಹಿಂದೂ ಗಣಪತಿ ಹಿಂದೂಗೆ ಸಂಬಂಧಪಟ್ಟರೆ ಮತ್ತು ಬುದ್ಧ ಯಾವ ಜಾತಿಗೆ ಅಥವಾ ಯಾವ ಕಾಸ್ಟಿಗೆ ಸಂಬಂಧಪಟ್ಟಿಲ್ಲ ಅನ್ನುವಂಥದ್ದು ಬುದ್ಧಗ ದೇಶಾದ್ಯಂತ ಬುದ್ಧ ತೋರಿಸಿದಂಥದ್ದಿದೆ. ಬಟ್ ಗಣಪತಿ ಹಿಂದೂಗೆ ಸಂಬಂಧಪಟ್ಟಿರುವಂಥದ್ದು ಎಲ್ಲರಿಗೂ ಗೊತ್ತು. ಬುದ್ಧನ ಹುಟ್ಟಿದ ಸ್ಥಳದಲ್ಲಿ ಗಣಪತಿಯನ್ನ ತಂದು ಕುಂದಿರಿಸಿ ಗಣಪ ಬುದ್ಧನೂ ಕೂಡ ಹಿಂದುವಿಗೆ ಸಂಬಂಧಪಟ್ಟವನು ಅನ್ನುವ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ಸೊ ಎಲ್ಲರಿಗೂ ಅಲ್ಪಸಂಖ್ಯಾತರಿಗೆ ಮೈನಾರಿಟಿ ಕಮ್ಯುನಿಟಿ, ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಮೈನಾರಿಟಿ ಕಮ್ಯುನಿಟಿಗೆ ಇದೆ, ಮತ್ತು ಹಿಂದೂಗಳಿಗೆ ಮುಜರಾಯಿ ಇಲಾಖೆ ಇದೆ. ಹಾಗೆ ನಮಗೆ ಬುದ್ಧ ಬುದ್ಧಿಸ್ಟ್ದವ್ರಿಗೂ ನಮಗೆ ಕೂಡ ಒಂದು ಪ್ರತ್ಯೇಕವಾದ ಕಮಿಟಿಯನ್ನು ಮಾಡಬೇಕು. ಇದನ್ನು ಹೀಗೆ ಬಿಟ್ಟರೆ ಈಗ ನಾಲ್ಕು ಮಂದಿ ಮೆಂಬರ್ಶಿಪ್ಪಲ್ಲಿ ಕಮಿಟಿ ಮಾಡೋದ್ರಿಂದ ನಾಲ್ಕು ಮಂದಿನೂ ಕೂಡ ಈ ಬ್ರಾಹ್ಮಿಣ್ಸ್ ಇರುವುದರಿಂದ ಅಲ್ಲಿ ನಮಗೆ ಯಾವುದೇ ನ್ಯಾಯ ಸಿಗಲ್ಲ ಅಥವಾ ನಮಗೆ ಯಾವುದೇ ಕಮಿಟಿ ಕೊಡಲ್ಲ ಅನ್ನುವಂಥದ್ದು. ಅಲ್ಲಿನೇ ಅಲ್ಲಿ ರಾಜ್ಯ ಸರ್ಕಾರ ಅಥವಾ ಅಲ್ಲಿಯ ಲೋಕ ಸರ್ಕಾರ ಹೆಡ್ ಕ ಇದ್ರೊಳಗೆ ಏನು ಮಾಡಿದ್ದಾರೆ ಅಂತಂದ್ರೆ, ಅವರೇ ಒಂದು ಕಮಿಟಿ ಮಾಡಿರ್ತಾರಲ್ಲ, ಅವರೇ ಕಮಿಟಿ ಮಾಡಿದ್ದು ಬೌದ್ಧಿಸ್ಟರಿಗೆ ಇದು ಅವಮಾನ ಮಾಡುವಂಥದ್ದು. ಸೊ ಇದನ್ನು ನಾವು ಖಂಡಿಸಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಮೇಡಮ್, ಇವತ್ತು ನೀವು ಮನವಿ ಸಲ್ಲಿಸಿರಿ, ಇದ್ರ ಬಗ್ಗೆ ಈಗೇನು ಮನವಿ ಇದ್ರೆ ನೀವು ಬೇಡಿಕೆಗಳು ಇಟ್ಟಿರಲ್ಲ, ಇದು ಈಡೇರಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಹೋರಾಟ ಮಾಡ ಮಾಡೋ ಪ್ರಯತ್ನ ಮಾಡ್ತಾರೆ?
ಹ್ಮ್ ಮುಂದಿನ ದಿನಗಳಲ್ಲಿ ಈ ಈಗ ನಾವು ಇಲ್ಲಿ ಜಿಲ್ಲೆಯಾದ್ಯಂತ ಮಾಡ್ತಾ ಇದ್ರೆ ಇನ್ನುಳಿದ ಜಿಲ್ಲೆಗಳಲ್ಲೂ ಕೂಡ ನಮ್ಮ ಅಂಬೇಡ್ಕರ್ ಸಮಿತಿಯವರು ಕೂಡ ಮಾಡ್ತಾ ಇದ್ದಾರೆ. ಇನ್ನುಳಿದ ಬುದ್ಧ ಬುದ್ಧಿಸ್ಟ್ ಇವರು ಅಲ್ಪಸಂಖ್ಯಾತರ ಆಯೋಗ ಇವ್ರನ್ನೆಲ್ಲರನ್ನು ಕರೆದುಕೊಂಡು ಒಮ್ಮಲ್ಗೆನೇ ಹೋರಾಟ ಮಾಡ್ಕೋಬೇಕು ಅಥವಾ ಹೋರಾಟ ಹಮ್ಮಿಕೊಂಡು ಇದನ್ನು ನಾವು ಕಾರ್ಯಗತವಾಗಿ ಮಾಡುವವರೆಗೂ ನಾವು ಇದನ್ನ ಹಿಂಸರ್ಕೊಳ್ಳಲ್ಲ ಅಂತೇಳಿ ಈ ಮೂಲಕ ಹೇಳ್ತಾ ಇದ್ದೀವಿ.
ಹೆಸರು ಹೇಳ್ರಿ.
ಪ್ರತಿಭಾ ಹೊಸ್ಮನಿ, ರಾಜ್ಯ ಮಹಿಳಾ ಸಂಘಟನಾ ಸಂಚಾಲಕಿ, ಅಂಬೇಡ್ಕರ್ ವಾದ, ಜೈ ಭೀಮ್.
ಓಕೆ.
Audio Jungle.